A1tvnews chintamani ವೀಕ್ಷಕರಿಗೆ ಸ್ವಾಗತ. ಸ್ವರ್ಣಗೌರಿ ಶಿಕ್ಷಕಿಗೆ ಬೀಳ್ಕೊಡುಗೆ ಸಮಾರಂಭ ಭಾಗಿಯಾದ ಮಾದಿಗ ದಂಡೋರ ಪದಾಧಿಕಾರಿಗಳು. ಹೌದು ವೀಕ್ಷಕರೇ, ಚಿಂತಾಮಣಿ ತಾಲೂಕಿನ ವಿವಿಧ ಶಾಲೆಗಳು ಸೇರಿದಂತೆ ಮೂಡಚಿಂತಲಹಳ್ಳಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ವರ್ಷಗಳ ಕಾಲ ಕೆಲಸ ನಿರ್ವಹಿಸಿ ವಯೋನಿವೃತ್ತಿ ಪಡೆದ ಶಿಕ್ಷಕಿ ಸ್ವರ್ಣಗೌರಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಶಾಲಾ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಸಮಾರಂಭದಲ್ಲಿ ಮಾದಿಗ ದಂಡೋರ ಜನಜಾಗೃತಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು ಭಾಗವಹಿಸಿ ಶಿಕ್ಷಕಿಗೆ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಮಾದಿಗ ದಂಡೋರ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ MV Ramappa ಅವರು ಮಾತನಾಡಿ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ, ತಮ್ಮ ಸೇವೆಯನ್ನು ನಿಷ್ಠೆಯಿಂದ ಸೇವೆ ಸಲ್ಲಿಸಿ ಗೌರವಕ್ಕೆ ಪಾತ್ರರಾಗಿದ್ದಾರೆ ಎಂದು ಹೇಳಿದರು. ಹಲವು ಹಳ್ಳಿಗಳ ಶಾಲೆಗಳಲ್ಲಿ ಶಿಕ್ಷಕಿ ಉತ್ತಮ ಕೆಲಸ ನಿರ್ವಹಿಸಿದ್ದು ಅವರ ಸೇವೆ ಎಂದಿಗೂ ಮರೆಯಲಾಗುವುದಿಲ್ಲ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ PM Narasimhaiah, taluk ಅಧ್ಯಕ್ಷರಾದ ಆನೂರು ಶ್ರೀನಿವಾಸ್, ಮಾಡಿಕೆರೆ ನಾರಾಯಣಸ್ವಾಮಿ, ಗ್ರಾಮದ ಮುಖಂಡರಾದ ಅಶ್ವತ್ಥಪ್ಪ, ಕೃಷ್ಣಪ್ಪ, ಶ್ರೀನಿವಾಸ್, ವೆಂಕಟರಮಣಪ್ಪ, ನಾಗೇಶ್, ಮಂಜುನಾಥ್ ಸೇರಿದಂತೆ ಶಾಲೆಯ ಶಿಕ್ಷಕರು, ಪೋಷಕರು ಭಾಗವಹಿಸಿದ್ದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇವತ್ತು ಮೇಡಮ್ನವರ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದ ಸುಮಾರು ವರ್ಷಗಳಿಂದ ಅವರು 30 ವರ್ಷಗಳಿಂದ ನಾನು ಇಲ್ಲಿ ಮದುವೆ ಮಾಡಿದ ಸುಸಂದರ್ಭದಿಂದ ಇವತ್ತಿನವರೆಗೂ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದು ನೋಡಿದ್ದೀವಿ. ಈ ನಮ್ಮ ಚಿಂತಾಮಣಿ ತಾಲೂಕಿನಲ್ಲೇ ಮೊಟ್ಟ ಮೊದಲನೇದಾಗಿ ಮೂಡ್ಚಿಂತಹಳ್ಳಿ ಗ್ರಾಮದಲ್ಲಿ ಇಂಥ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ತಾಲೂಕಲ್ಲಿ ನೋಡಿದ್ದೀವಿ. ಕಾರ್ಯಕ್ರಮವನ್ನು ನಾವು ಎಂದೂ ನೋಡಿಲ್ಲ. ಆದರೆ ಈ ಜನರ ಆಶೀರ್ವಾದ ಮತ್ತೆ ನಮ್ಮ ಗ್ರಾಮದ ಎಲ್ಲರ ಆಶೀರ್ವಾದದಿಂದ ಅವರು ಇಲ್ಲಿ ನಾವು ಯಾವತ್ತೂ ನಾವು 1921ರಿಂದ 2021ರಿಂದ ನಾವು ಕಾಚಲ್ಲಿ ಗೇಟಲ್ಲಿ ಇದ್ರು ನಡ್ಕೊಂಡು ಬರ್ತಾ ಇದ್ರು. ಯಾಕೆ ಮೇಡಮ್ ಅಂತ ಹೇಳಿದ್ರೆ ನನ್ನ ಕರ್ತವ್ಯ ನಾನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಆನೂರಲ್ಲಿ ಬಸ್ಸು ಇಳ್ಕೊಂಡು ನಡ್ಕೊಂಡು ಬರ್ತಾ ಇದ್ರು. ನಾವು ಕೇಳಿದ್ದೀವಿ, ಏನ್ ಮೇಡಮ್ ಅವ್ರು ಅಂದ್ರೆ ನನ್ನ ಕರ್ತವ್ಯ ನಾನು ಮಾಡಬೇಕು, ಬಸ್ ಇಲ್ಲದೆ ಇದ್ರು ನಡ್ಕೊಂಡು ಬರ್ತಾ ಇದ್ರು. ಯಾವ ಗಾಡಿ ಬಂದ್ರು ಆ ಗಾಡಿಯ ಸಹಕಾರದೊಂದಿಗೆ ಈ ಒಂದು ಶಾಲೆಗೆ ಬಂದು ಅವರ ಸೇವೆ ಅತ್ಯುತ್ತಮವಾಗಿದೆ. ನಾವು ಹೇಳೋಕ್ಕೂ ಅಷ್ಟು ಅಭಾರಿಯಾಗಿದೆ. ಆದರೂ ಈ ಗ್ರಾಮದ ಮತ್ತೆ ಏನು ಎಲ್ಲ ದೇವರ ಆಶೀರ್ವಾದ ಮತ್ತೆ ವಿಶೇಷವಾಗಿ ನಮ್ಮ ಮಾದಿಗ ದಂಡೋರದ ಕಮಿಟಿ ಮತ್ತು ಪದಾಧಿಕಾರಿಗಳು ಚಿಂತಾಮಣಿ PM ನರಸಿಂಹಪ್ಪನವರು ಮತ್ತು ಆನಂದ್ ನರಸಿಂಹಪ್ಪನವರು, ಶ್ರೀನಿವಾಸ್ ಅವರು, ಮೂಡ್ಚಿಂತಹಳ್ಳಿ ನಾರಾಯಣಸ್ವಾಮಿ ಮತ್ತು ನಮ್ಮ ಸಮುದಾಯದ ಮುಖಂಡರುಗಳು ಮತ್ತು ನಮ್ಮ ಹಿರಿಯ ಗ್ರಾಮದ ಎಲ್ಲ ಮುಖಂಡರುಗಳು, ಅಶ್ವತ್ಥದಿಂದ ಮತ್ತು ಎಲ್ಲ ಏನೇನಿದ್ದಾರೆ ಎಲ್ಲರೂ ಗ್ರಾಮದ ಮುಖಂಡರಿಂದ ಎಲ್ಲರೂ ಸಹಕಾರದಿಂದ ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ದೇವರು ಒಳ್ಳೆಯ ಆಶೀರ್ವಾದ ಕೊಡಲಿ. ಮತ್ತೆ ಮುಕ್ಕೋಟಿ ದೇವತೆ ಅವರೆಲ್ಲ ಸಂದರ್ಭದಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಕ್ಕಳಲ್ಲಿ ನನ್ನ ಹೃದಯದಿಂದ ನಾನು ಅನಿಸಿಕೆಯನ್ನು ಹಂಚ್ಕೊಳ್ತೀನಿ. ಅವರು ಯಾವ ರೀತಿ ಕೆಲಸ ಮಾಡಿದಾರೋ ಅದೇ ರೀತಿ ಎಲ್ಲರೂ ಹೆಸರುವಾಸಿಯನ್ನು ತಕೊಂಡು ಎಲ್ಲ ಶಾಲೆಗಳಲ್ಲಿ ಕೆಲಸ ಮಾಡಬೇಕಂತ ಹೇಳ್ಬಿಟ್ಟು ಅವರಲ್ಲಿ ಕಿವಿ ಮಾತು ಹೇಳ್ತಾ ಇದ್ದೀವಿ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇರ್ತಕ್ಕಂಥ ನಮ್ಮ ಗ್ರಾಮದ ಮಂಜುನಾಥ್ ಅವರು, ಅಶ್ವಥ್ ಅವರು ಮತ್ತು ಶ್ರೀನಿವಾಸ್ ಅವರು, ಎಲ್ಲ ವಿದ್ಯಾರ್ಥಿಗಳು, ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಅವ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಹಾರೈಸುತ್ತಾ, ವಿಶೇಷವಾಗಿ ನಮ್ಮ ರಾಮಚಂದ್ರಪ್ಪ ಮಾಸ್ಟರ್ ಇದ್ದಾರೆ, ಅವರು ಒಂದು ಸ್ವಾಗತ ಭಾಷಣವನ್ನು ಮಾಡಿ ಒಳ್ಳೆಯ ಒಂದು ಆಶೀರ್ವಾದ ಕೊಟ್ಟಿದ್ದಾರೆ. ಅವರಿಗೆ ಈ ದೇವರ ಆಶೀರ್ವಾದ ಕೊಡಲಿ ಅಂತ ಹೇಳ್ಬಿಟ್ಟು ನಮ್ಮ ಕಮಿಟಿಯಿಂದ ಅವರಿಗೆ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಮಾಡಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಮೂಡುಚಿಂತಲಹಳ್ಳಿಯ ಗ್ರಾಮದ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇವತ್ತು ಮೇಡಮ್ನವರ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದ ಸುಮಾರು ವರ್ಷಗಳಿಂದ ಅವರು 30 ವರ್ಷಗಳಿಂದ ನಾನು ಇಲ್ಲಿ ಮದುವೆ ಮಾಡಿದ ಸುಸಂದರ್ಭದಿಂದ ಇವತ್ತಿನವರೆಗೂ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದು ನೋಡಿದ್ದೀವಿ. ಈ ನಮ್ಮ ಚಿಂತಾಮಣಿ ತಾಲೂಕಿನಲ್ಲೇ ಮೊಟ್ಟ ಮೊದಲನೆಯದಾಗಿ ಮೂಡುಚಿಂತಲಹಳ್ಳಿ ಗ್ರಾಮದಲ್ಲಿ ಇಂಥ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಲ್ಲಿ ನೋಡಿದ್ದೀವಿ. ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಎಲ್ಲೂ ನೋಡಿಲ್ಲ. ಆದರೆ ಈ ಜನರ ಆಶೀರ್ವಾದ ಮತ್ತು ನಮ್ಮ ಗ್ರಾಮದ ಎಲ್ಲರ ಆಶೀರ್ವಾದದಿಂದ ಅವರು ನೋಡಿದ್ದೀವಿ. ಇಲ್ಲಿ ನಾವು ಯಾವತ್ತೂ ನಾವು 1921ರಿಂದ 2021ರಿಂದ ನಾವು ಕಾಚಳ್ಳಿ ಗೇಟಲ್ಲಿ ಇದ್ರು ನಡ್ಕೊಂಡು ಬರ್ತಾ ಇದ್ರು. ಯಾಕೆ ಮೇಡಮ್ ಅಂದ್ರೆ ನನ್ನ ಕರ್ತವ್ಯ ನಾನು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತೆ ಆನ್ಲೈನ್ ಬಸ್ಸು ಅದು ಇಳ್ಕೊಂಡು ಬರ್ತಾ ನಡ್ಕೊಂಡು ಬರ್ತಾ ಇದ್ರು. ಆವತ್ತು ನಾವು ಹೇಳಿದ್ದೀವಿ, ಏನು ಮೇಡಮ್ ಅವ್ರು ಅಂದ್ರೆ ನನ್ನ ಕರ್ತವ್ಯ ನಾನು ಮಾಡಬೇಕು. ಬಸ್ ಇಲ್ಲದೆ ಇದ್ರು ನಡ್ಕೊಂಡು ಬರ್ತಾ ಇದ್ರು. ಯಾವ ಗಾಡಿ ಬಂದರೂ ಆ ಗಾಡಿಯ ಸಹಕಾರದೊಂದಿಗೆ ಈ ಒಂದು ಶಾಲೆಗೆ ಬಂದು ಅವರ ಸೇವೆ ಅತ್ಯುತ್ತಮವಾಗಿದೆ. ನಾವು ಹೇಳೋದಕ್ಕೂ ಅಷ್ಟು ಅಭಾವಿಯಾಗಿದೆ. ಆದರೂ ಈ ಗ್ರಾಮದ ಮತ್ತೆ ಏನು ಎಲ್ಲ ದೇವರ ಆಶೀರ್ವಾದ ಮತ್ತೆ ವಿಶೇಷವಾಗಿ ನಮ್ಮ ಮಾದಿಗ ದಂಡೋರ ಕಮಿಟಿ ಮತ್ತು ಪದಾಧಿಕಾರಿಗಳು ಚಿಂತಾಮಣಿ ಪಿ ಎಂ ನರಸಿಂಹಪ್ಪನವರು ಮತ್ತು ಆನೂರು ನರಸಿಂಹಪ್ಪನವರು, ಶ್ರೀನಿವಾಸ್ ಅವರು, ಮೂಡಲಪಲ್ಲಿ ನಾರಾಯಣಸ್ವಾಮಿ ಮತ್ತು ನಮ್ಮ ಸಮುದಾಯದ ಮುಖಂಡರುಗಳು ಮತ್ತು ನಮ್ಮ ಹಳ್ಳಿಯ ಗ್ರಾಮದ ಎಲ್ಲ ಮುಖಂಡರುಗಳು ಅಶ್ವತ್ಥದಿಂದ.
ಮೇಡಮ್ ಅವರ ಸೇವೆಯನ್ನ ಪರಿಗಣಿಸಿ ಅವರಿಗೆ ಸನ್ಮಾನವನ್ನ ನಡೆಸಿಕೊಡ್ತಾ ಇದ್ದಾರೆ ಎಸ್ಡಿಎಂಸಿ ಅಧ್ಯಕ್ಷರ ಜೊತೆಯಲ್ಲಿ.
ఓపెన్ ಮಾಡಿ ಪೇಟ.
వచ్చిండ ఏందబ్బా చాలా.
ನಿಂತ್ಕೊಳ್ಳಿ ಎಲ್ಲ. ಹಂಗೆ ನಿಂತ್ಕೊಳ್ಳಿ ಸರ್, ಸರ್ ಹಂಗೆ ನಿಂತ್ಕೊಳ್ಳಿ. ಹಾಕ್ಬಿಡಿ.